ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸುದ್ದಿ ನಮಸ್ಕಾರ ನಾನು ನಿಮ್ಮ ಡಿವೈಎಸ್ಪಿ ಬಸವರಾಜ್ ಈ ದಿವಸ ಈ ನಮ್ಮ ಗ್ರಾಮಾಂತರ ವ್ಯಾಪ್ತಿಯಲ್ಲಿ ಬರುವಂತಹ ಮಲೆಬೆನ್ನೂರು ಹಾಗೂ ಹರಿಹರ ಗ್ರಾಮಾಂತರ ಪ್ರದೇಶದಲ್ಲಿ ನಿನ್ನೆ ರಾತ್ರಿ ಸರಣಿ ಕಳತನ ಆಗಿದೆ ಕೊಳೆ ಸಿರಿಗೆರೆ ಗಡರ ನಾಯ್ಕನಹಳ್ಳಿ ಬಾನುಹಳ್ಳಿ ವಾಸನ ಬೆಳ್ಳುಳ್ಳಿ ಹಾಗೂ ಮಲೇಬೆನ್ನೂರು ಪಟ್ಟಣದಲ್ಲಿ ಒಂದು ಮೊಬೈಲ್ ಅಂಗೈಕನ ಆಗಿದೆ ಮೂರು ಜನ ಬೈಕಲ್ಲಿ ಬಂದು ಎಲ್ಲಿ ಲಾಕ್ ರೌಸ್ ಇದ್ದಾವೆ ರೋಡಿಗೆ ಲಾಕ್ ಅಂತ ಕಾಣೋದಂತ ನೋಡಿಬಿಟ್ಟು ಅದನ್ನು ಲಾಕ್ ಮಾಡಿ ಬ್ರೇಕ್ ಮಾಡಿ ಒಳಗಡೆ ಹೋಗಿ ಕಳತನ ಮಾಡಿಕೊಂಡು ವಾಪಸ್ ಒಂದು ಹೊಸ ಲಾಕ್ ಹಾಕಿ ಹೋಗಿದ್ದಾರೆ ಇವತ್ತು ಇಷ್ಟು ಜನ ಮನೆಯಲ್ಲಿ ಆಗಿದೆ ಮತ್ತು ನಿಮ್ಮನೆ ಕೂಡ ಆಗ್ಬೋದು ಯಾರು ಕೂಡ ಮನೆ ಬಿಟ್ಟು ಹೋಗ್ಬೇಕಾದ್ರೆ ದಯಮಾಡಿ ಅಕ್ಕಪಕ್ಕದವ್ರು ತಿಳಿಸಿ ಪೊಲೀಸ್ ಸ್ಟೇಷನ್ ಮಾಹಿತಿ ನೀಡಿ ಮತ್ತು ಅಕ್ಕಪಕ್ಕದವರು ಕೂಡ ನೆರೆಯವರ ಕಾವಲು ಪಡೆ ಪೊಲೀಸರಾಗಿ ಕೆಲಸ ನಿರ್ವಹಿಸಬೇಕಾಗುತ್ತೆ ಸ್ವಲ್ಪ ಗಮನ ಇರಲಿ ನಿಮ್ಮ ಅಕ್ಕ ಪಕ್ಕ ಯಾರೋ ಲಾಬ್ ಆಫೀಸ್ ಹಾಕಿದರೆ ನೀವು ಸ್ವಲ್ಪ ನೋಡಿ ನೀವು ಹೊರಗಡೆ ಹೋಗೋಕಾರಿ ಅವ್ರಿಗೆ ಹೇಳೋಗಿ ಈ ರೀತಿಯಾದಂಥ ವ್ಯವಸ್ಥೆ ಮಾಡಿದರೆ ಇವತ್ತು ನಾವು ಈ ಕಳೆತನ ತಡಿಬೋದು ಈ ನೆಕ್ಸ್ಟ್ ಬರುವಂಥ ಒಂದು ಎಂಟು ದಿನಗಳಲ್ಲಿ ಮತ್ತೆ ಕಳತನ ಆಗೋ ಸಾಧ್ಯತೆಗಳು ಯಾಕೆಂದರೆ ಸುತ್ತಮುತ್ತ ಪ್ರದೇಶದಲ್ಲಿ ಬೇರೆ ಬೇರೆ ಠಾಣೆಯಲ್ಲೂ ಕೂಡ ಇದೇ ರೀತಿಯಾದಂಥ ಫೆನ್ಸ್ಗಳಾಗಿದ್ದಾವೆ ಶಿಕಾರಿಪುರ ಇರ್ಬೋದು ಹೊನ್ನಾಳಿರ್ಬೋದು ಹಾವೇರಿ ಇರ್ಬೋದು ಈ ಕಡೆ ಗದಗ ಕೊಪ್ಪಳ ಸೈಡು ಇದೇ ರೀತಿಯಾದಂಥ ಜನ ಇದ್ದಾರೆ ಏನಾದರೂ ಆ ರೀತಿ ಸಂಶಯ ಜನ ಕಂಡು ಬಂದರೆ ಒನ್ ಒನ್ ಟೂಗೆ ಇಮ್ಮಿಡಿಯೇಟ್ ಮಾಹಿತಿ ನೀಡಿ ನೆನಪಿಟ್ಕೊಳ್ಳಿ ಒನ್ ಒನ್ ಟೂಗೆ ಮಾಹಿತಿ ಹೇಳಿದ್ರೆ ನಾವು ಸದಾ ಪೊಲೀಸರು ಸಿದ್ಧ ಇರ್ತೀವಿ ನಿಮ್ಮ ಜೊತೆ ಬಂದು ನಾವು ಕೆಲಸ ಮಾಡ್ತೀವಿ ನೀವು ಕೂಡ ಕೈ ಜೋಡಿಸಿ ನಿಮ್ಮ ಹಳ್ಳಿಯಲ್ಲಿ ಯುವಕರು ಮಿತ್ರರು ನಮ್ಮ ಬೀಟ್ ಕಮಿಟಿ ಸದಸ್ಯರು ನೆರೆವರೆ ಕಾವಲು ಪಡೆಯಾಗಿ ಸ್ವಲ್ಪ ಗಸ್ತು ತಿರುಗಿ ಆಲ್ ಟೈಮ್ ಅಂದರೆ ಬಿಟ್ವೀನ್ ಒನ್ ಓ ಕ್ಲಾಕ್ ಟು ಫೋರ್ ಓ ಕ್ಲಾಕ್ ನೀವು ಡಿವೈಡ್ ಮಾಡ್ಕೊಳ್ಳಿ ಒಂದು ಒಂದು ಗಂಟೆ ನಾಲ್ಕು ಜನ ನಾನು ಇಲ್ಲಿ ಮಾಡ್ತೀನಿ ಅಲ್ಲಿ ಮಾಡ್ತೀನಿ ನಿಮ್ಮ ಒಂದು ಸಣ್ಣ ಒಂದು ಅಳಿಲು ಸೇವೆ ಕೂಡ ನಮಗೆ ಒಂದು ಒಂದು ಕೆಲಸ ಆಗುತ್ತೆ ದಯಮಾಡಿ ಏನೋ ಮಾಹಿತಿ ಕೊಟ್ಟರೆ ಈ ಕೇಸನ್ನು ಕಂಡು ಹಿಡ್ತೀವಿ ಬಟ್ ಪಬ್ಲಿಕ್ ನೀವು ನಮಗೆ ಸಹಾಯ ಮಾಡಿದರೆ ನಾವು ಕೂಡ ನಿಮಗೆ ಜಾಸ್ತಿ ಆದಂಥ ಈ ಒಂದು ಪ್ರಕರಣ ಆಗದಂಗೆ ನಾವು ತಡೆಯಲಿಕ್ಕೆ ಪ್ರಯತ್ನ ಮಾಡ್ತೀವಿ ನೆನಪಿಡಿ ಸಾರ್ವಜನಿಕರೇ ಏನಾದರೂ ತೊಂದರೆ ಅಥವಾ ಸಸ್ಪೆಕ್ಟ್ ಕಂಡು ಬಂದರೆ ಒಂದುಂಟು ಮಾಹಿತಿ ನೀಡಿ ಈ ರೀತಿಯಾದ ನೆರೆಯವರೆಗೆ ಕಾವಲು ಪಡೆಯನ್ನು ನಿಮ್ಮ ಹಳ್ಳಿಯಲ್ಲಿ ಗಸ್ತನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿ ಧನ್ಯವಾದಗಳು